ನಮಸ್ಕಾರ, welcome to Crazy Family YouTube channel. ಇವತ್ತಿನ ವ್ಲಾಗ್ ಏನು ಅಂತ ತಮ್ಮನೇಲಿ ನೋಡಿದಾಗ ನಿಮ್ಗೆ ಗೊತ್ತಾಯಿತು ಅನ್ಕೋತೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಮೈಲಾರಲಿಂಗೇಶ್ವರ ದೇವಸ್ಥಾನದ್ದು. ನಾವು ಇವತ್ತು ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಖಾನಾಪುರ ಅನ್ನೋ ಊರಲ್ಲಿದೆ. ಈ ಊರನ್ನು ಮೈಲಾರ್ ಅಂತ ಕೂಡ ಕರೀತಾರೆ. ಈ ಕ್ಷೇತ್ರವನ್ನು ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ. ಯಾಕೆಂದರೆ ವಾರಣಾಸಿಯಿಂದ ಒಬ್ಬ ತಪಸ್ವಿ ಈ ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಆವಾಗ ಅವರು ಈ ಕ್ಷೇತ್ರವನ್ನು ನೋಡಿದಾಗ ಕಾಶಿ ಥರಾನೇ ಇದೆ ಅಂತ ಹೇಳ್ತಾರಂತೆ. ಅದು ಅಲ್ಲದೆ ಕಾಶಿಯಲ್ಲಿ ಒಂದು ತ್ರಿಶೂಲ ಕಳವು ಆಗುತ್ತಂತೆ, ಅದು ಈ ಮೈಲಾರಲಿಂಗ ದೇವಸ್ಥಾನದಲ್ಲಿ ಸಿಗುತ್ತಂತೆ. ಸೊ ಹಾಗಾಗಿ ಇದನ್ನು ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ. ಇವಾಗ ನಾವು ಕಮಾನ್ ಒಳಗಡೆ ಹೋಗ್ತಾ ಇದ್ದೀವಿ. ಮೇನ್ ರೋಡ್ಗೆ ಇದೆ ಕಮಾನು. ಅಲ್ಲಿಂದ ಒಂದು ಸ್ವಲ್ಪ ಒಂದು ಕಿಲೋಮೀಟ್ರ್ ದೇಡ್ ಕಿಲೋಮೀಟ್ರ್ ಏನೋ ಒಳಗಡೆ ಹೋಗಬೇಕು ಅನ್ಕೋತೀನಿ. ಇಲ್ಲಿ ಮುಂದೆ ಒಬ್ಬರು ವಿಡಿಯೋ ಮಾಡ್ತಿದ್ದಾರೆ, ನೋಡ್ತಿದ್ದೀರಾ, ನಮ್ಮ ನಾದ್ನಿಯವರು. ಅವ್ರದ್ದು ಚಾನಲ್ ಇದೆ, ಜಾಯಿನ್ ವಿತ್ ಜಯ ಅಂತ. ತುಂಬ ಒಳ್ಳೊಳ್ಳೆ ವಿಡಿಯೋಗಳನ್ನ ಕೊಟ್ಟಿದ್ದಾರೆ, ಅದನ್ನು ಕೂಡ ನೀವು ನೋಡಬಹುದು. ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಈ ದೇವಸ್ಥಾನಕ್ಕೆ ಮೇಲು ಕೀಳು ಎಂಬ ಭೇದ ಭಾವ ಇಲ್ಲದೆ ಎಲ್ಲ ವರ್ಗದ ಜನರು ಈ ದೇವಸ್ಥಾನಕ್ಕೆ ಬರ್ತಾರೆ, ಈ ದೇವರನ್ನು ಪೂಜಿಸ್ತಾರೆ. ನೋಡ್ತಿದ್ದೀರಾ, ಜನಗಳು ಬಂದು ಇಲ್ಲೇ ಅಡಿಗೆಯನ್ನು ಮಾಡ್ಕೊಂಡು ಊಟ ಮಾಡೋದಾಗಿರಬಹುದು, ಅಥವಾ ಭಂಡಾರ ಹರಿಸಿ ತಮ್ಮ ಹರಕೆಯನ್ನು ಮುಟ್ಟಿಸೋದಾಗಿರ್ಬೋದು, ಈ ಥರ ಜನ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಷ್ಟೇ ಅಲ್ಲದೆ ಸುತ್ತಲಿರುವ ರಾಜ್ಯಗಳಲ್ಲೂ ಕೂಡ ಈ ಮೈಲಾರಲಿಂಗೇಶ್ವರರ ಭಕ್ತರಿದ್ದಾರೆ. ಅಲ್ಲೂ ಕೂಡ ದೇವಸ್ಥಾನಗಳಿದೆ. ಆದರೆ ಮೂಲ ದೇವಸ್ಥಾನ ಈ ಖಾನಾಪುರದ ಮೈಲಾರಲಿಂಗೇಶ್ವರ ಅಂತಲೇ ಹೇಳ್ಬಹುದು. ಇಲ್ಲಿ ಸುಮಾರು ಒಂದು ತಿಂಗಳುಗಳ ಕಾಲ ಈ ಜಾತ್ರಾ ಮಹೋತ್ಸವ ನಡೀತಾ ಇರುತ್ತೆ. ಚಟ್ಟಿ ಅಮಾವಾಸ್ಯೆ ಆದ ಏಳು ದಿನಕ್ಕೆ ಜಾತ್ರೆ ಶುರು ಆಗತ್ತೆ. ಅದಾದ ನಂತರ ಎಳ್ಳಮಾವಾಸ್ಯೆವರೆಗೂ ಸುಮಾರು ಒಂದು ತಿಂಗಳುಗಳ ಕಾಲ ಸತತವಾಗಿ ಜಾತ್ರೆ ನಡೆಯುತ್ತೆ. ಇಲ್ಲಿ ನೋಡ್ತಿದ್ದೀರಾ, ಭಂಡಾರ ಕೊಬ್ಬರಿ ಮಿಕ್ಸ್, ಕೊಬ್ಬರಿಯಲ್ಲಿ ಭಂಡಾರ ಮಿಕ್ಸ್ ಮಾಡಿದ್ದು. ಇಲ್ಲಿ ಅಣ್ಣ ನಮಗೂ ಅವ್ರಿಗೂ ಭಂಡಾರ ಮತ್ತು ತೆಂಗು ತಗೊಳ್ತಾ ಇದ್ದಾರೆ. ಈ ದೇವಸ್ಥಾನಕ್ಕೆ ಬರದೇ ಇರೋರು ಒಂದು ಸಾರಿ ಬಂದು ಹೋಗಿ, ಈ ಬೀದರ್ ಸುತ್ತಮುತ್ತಲಿರೋರಾಗಲಿ ಭಾಲ್ಕಿ ಸುತ್ತಮುತ್ತಲಿರೋರಾಗಲಿ ಬಂದು ಈ ಜಾತ್ರಾ ಮಹೋತ್ಸವವನ್ನು ನೋಡಿಕೊಂಡು ದೇವರ ದರ್ಶನವನ್ನು ಮಾಡ್ಕೊಂಡು ಹೋಗಿ. ನೋಡಿ, ಇಲ್ಲಿ ಎಲ್ಲವನ್ನ ಸಿಗತ್ತೆ. ಪ್ರಸಾದ ಆಗಿರ್ಬೋದು, ಮಕ್ಕಳ ಆಟಿಕೆ ಆಗಿರಬಹುದು. ನಾವು ತುಂಬ ಬೇಗ ಬಂದುಬಿಟ್ಟಿದ್ದೀವಿ, ಬೆಳಗ್ಗೆ ಆರೂವರೆ ಅನ್ನೋಷ್ಟೊತ್ತಿಗೆ ಬಂದಿದ್ದೀವಿ. ಅದಕ್ಕೆ ಸ್ವಲ್ಪ ಜನಸಂಖ್ಯೆ ಕಡಿಮೆ ಇದೆ ಅಂತ ಅಂದ್ಕೊಳ್ತೀನಿ. ಮೊದಲೊಂದು ಸಾರಿ ಬಂದಾಗ ನಾನು ಇಲ್ಲೇ ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಹೋಗಿದ್ದು ನೆನಪಾಗಿದೆ ನನಗೆ. ಯಾಕೆಂದರೆ ತುಂಬ ಅಂದರೆ ತುಂಬ ಜನ ಇತ್ತು ಆವಾಗ. ನಮಗೆ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಬರೋದಕ್ಕೆ ತುಂಬಾ ಲೇಟ್ ಆಗುತ್ತೆ ಅಂತ ಇಲ್ಲಿಂದಾನೇ ಭಂಡಾರ ಹಾರಿಸಿ ದರ್ಶನ ಮಾಡಿಕೊಂಡು ವಾಪಸ್ ಹೋಗಿದ್ವಿ.
ಇದು ದೇವಸ್ಥಾನದ ದ್ವಾರ ಬಾಗಿಲು ಎಷ್ಟು ಚೆನ್ನಾಗಿದೆ ನೋಡ್ತಿದ್ದೀರಾ. ಈ ದೇವರನ್ನ ಹಲವಾರು ಹೆಸರಿನಿಂದ ಕರೀತಾರೆ. ಮಲ್ಲಯ್ಯ, ಮಲ್ಲಣ್ಣ, ಗುಡ್ಡದಯ್ಯ, ಮಾರ್ತಾಂಡ ಭೈರವ, ಖಂಡೋಬ ಮುಂತಾದ ಹೆಸರಿನಿಂದ ಕರೀತಾರೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನು ಅಂದರೆ, ನಾವು ಬೇರೆ ಕಡೆ ದೇವಸ್ಥಾನಕ್ಕೆಲ್ಲ ಹೋದಾಗ ನೋಡಬಹುದು, ಆಯಾ ಜಾತಿಯವರು, ಆಯಾ ವರ್ಗದವರು, ಆಯಾ ಜನಾಂಗದವರಿಗೆ ಅವರವರದೇ ಆಗಿರ್ತಕ್ಕಂಥ ದೇವಸ್ಥಾನಗಳಿರುತ್ತೆ. ಆದರೆ ಇಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ, ಯಾವುದೇ ವರ್ಗ ಭೇದವಿಲ್ಲದೆ ಎಲ್ಲ ಜನರು ಈ ದೇವಸ್ಥಾನಕ್ಕೆ ಬರೋದು, ದೇವರ ದರ್ಶನ ಮಾಡ್ಕೊಂಡು ಹೋಗೋದನ್ನು ಮಾಡ್ತಾರೆ. ಇಲ್ಲಿ ಮುಸಲ್ಮಾನರು ಕೂಡ ಈ ದೇವಸ್ಥಾನಕ್ಕೆ ಬರ್ತಾರೆ. ಅವರು ಈ ಮೈಲಾರಲಿಂಗ ದೇವರಿಗೆ ಮುಲ್ಲಾ ಖಾನ್ ಎನ್ನೋ ಹೆಸರಿಂದ ಕರೀತಾರೆ. ಇಲ್ಲಿ ಕೆಳಗಡೆ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡ್ತಿದ್ದೀರಾ. ತುಂಬ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ಸುತ್ತಲೂ ಭಕ್ತಾದಿಗಳು ಭಂಡಾರವನ್ನು ಹಾರಿಸ್ತಾ ದೇವರಿಗೆ ಸುತ್ತನ ಹಾಕ್ತಿದ್ದಾರೆ. ಈ ಶಿವನ ಮತ್ತೊಂದು ರೂಪವೇ ಮೈಲಾರಲಿಂಗೇಶ್ವರ ಅಂತ ಹೇಳ್ಬೋದು. ದ್ವಾಪರ ಯುಗದಲ್ಲಿ ಮಣಿಕಾಸುರ ಹಾಗೂ ಮಲ್ಲಾಸುರ ಅಂತಕ್ಕಂಥ ಇಬ್ಬರು ರಾಕ್ಷಸರಿದ್ರಂತೆ. ಅವರು ಋಷಿಮುನಿಗಳಿಗೆ ಬಹಳಷ್ಟು ಹಿಂಸೆ ಮಾಡೋದಾಗಿರ್ಬೋದು, ಬಹಳಷ್ಟು ತೊಂದರೆಯನ್ನು ಕೊಡ್ತಿದ್ರಂತೆ. ಇದರಿಂದ ಬಹಳಷ್ಟು ಬೇಸತ್ತ ಋಷಿಗಳು, ಬಹಳಷ್ಟು ನೊಂದಿರ್ತಕ್ಕಂಥ ಋಷಿಗಳು ಶಿವನ ಹತ್ತಿರ ಹೋಗಿ ತಮ್ಮ ಅಳಲನ್ನು ತೋಡ್ಕೊಳ್ತಾರೆ. ಆಗ ಶಿವ ಮಾರ್ತಂಡ ಭೈರವ ಅಥವಾ ಮೈಲಾರಲಿಂಗೇಶ್ವರ ರೂಪವನ್ನು ತಾಳ್ತಾರಂತೆ. ಪಾರ್ವತಿ ಗಂಗಿ ಮಾರಮ್ಮರ ರೂಪ ತಾಳ್ತಾರಂತೆ. ಏಳು ಕೋಟಿ ಗೊರವರ ಸೈನ್ಯವನ್ನ ಕಟ್ಕೊಂಡು ಕುದುರೆಯ ಮೇಲೆ ಆಗಮಿಸಿ ಈ ಇಬ್ಬರು ರಕ್ಕಸರನ್ನ, ಇಬ್ಬರು ರಾಕ್ಷಸರನ್ನ ಸಂಹರಿಸ್ತಾರಂತೆ. ಈ ಸ್ಥಳ ಅದೇ ಅಂತ ಹೇಳ್ಬೋದು. ಅದು ಅಲ್ಲದೆ ಈ ಗೊರವರ ಪ್ರಮುಖ ಆರಾಧಕ ದೇವರು ಈ ಮೈಲಾರಲಿಂಗೇಶ್ವರ. ಹೇಗೆ ಅಂದರೆ, ಶಿವ ಪಾರ್ವತಿಯರು ಮೈಲಾರನ ರೂಪದಲ್ಲಿ ಗೊರವರ ಜೊತೆ ಯುದ್ಧಕ್ಕೆ ಬಂದಿರ್ತಾರೆ. ಸೊ ಹಾಗಾಗಿ ಗೊರವರ ಆರಾಧ್ಯ ದೈವರು, ಗೊರವರ ಪ್ರಮುಖ ಆರಾಧಿಸ್ತಕ್ಕಂಥ ದೇವರು ಈ ಮೈಲಾರಲಿಂಗೇಶ್ವರ ಅಂತ ಹೇಳ್ಬೋದು. ಇವಾಗ ನಾವು ದರ್ಶನವನ್ನು ಮಾಡಿಕೊಂಡು ಬಂದು ಭಂಡಾರವನ್ನು ಹಾರಿಸ್ತಾ ಇದ್ದೀವಿ. ನಾನು ಭಂಡಾರ ಹಾರಿಸ್ತಿರೋದು ಇದೇ ಫಸ್ಟ್ ಟೈಮ್. ನಮ್ಮ ಮನೆಯಲ್ಲಿ ಪ್ರತಿ ವರ್ಷ ಹೋಗಿ ಭಂಡಾರವನ್ನು ಹಾರಿಸ್ತಾರೆ. ನಾನು ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ದೀನಿ, ಆದರೆ ಭಂಡಾರ ಹಾರ್ಸಕ್ಕೆ ಹೋಗಿದ್ದು ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಈ ಭಂಡಾರದ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ. ಶಿವ ಮೈಲಾರಲಿಂಗೇಶ್ವರರ ರೂಪವನ್ನು ತಾಳಿ ಈ ಮಣಿಕಾಸುರ ಹಾಗೂ ಮಲ್ಲಾಸುರ ಅಂತಕ್ಕಂಥ ರಾಕ್ಷಸರ ಜೊತೆ ಏನು ಯುದ್ಧ ಆಡ್ತಾರೆ. ಯುದ್ಧ ಆದಮೇಲೆ ಸುಸ್ತಾಗಿ ಬಿದ್ದಿರ್ತಾರಂತೆ. ಅವಾಗ ಜೊತೆಗಿರೋ ಪಾರ್ವತಿ, ಈ ಗಂಗಿ ಮಾರಮ್ಮರ ರೂಪವನ್ನು ತಾಳಿರ್ತಕ್ಕಂಥ ಪಾರ್ವತಿ ಜೊತೆಗಿರೋ ನಂದಿಯ ಕೊಂಬನ್ನು ಮುರಿದು ಕೈಯಲ್ಲಿ ಹಿಡ್ಕೊಂಡು ಪ್ರಾರ್ಥಿಸ್ತಾರಂತೆ. ಪ್ರಾರ್ಥನೆ ಮಾಡಿದಾಗ ಆ ಕೊಂಬು ಅರಿಶಿಣ ಕೊಂಬಾಗತ್ತಂತೆ. ಅದನ್ನು ಕುಟ್ಟಿ ಪುಡಿ ಮಾಡಿ ಶಿವನ ಮೈಯೆಲ್ಲ ಹಚ್ತಾರಂತೆ. ಆವಾಗ ಶಿವ ಎಚ್ಚರ ಆಗ್ತಾರಂತೆ. ಸೊ ಹಾಗಾಗಿ ಈ ಭಂಡಾರವನ್ನು ದೇವರಿಗೆ ಹಾರಿಸೋದು ವಾಡಿಕೆ ಅಂತ ಹೇಳ್ಬೋದು. ಇವಾಗ ನಾವು ಹೊರಗಡೆ ಬಂದ್ವಿ, ದರ್ಶನ ಎಲ್ಲ ಆಯಿತು. ಇವಾಗ ಕಮಾನಿಂದ ಹೊರಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಬೇಗ ಬಂದಿದ್ದಕ್ಕಾಗಿ ನಮ್ಮ ದರ್ಶನ ಕೂಡ ಬೇಗ ಆಯಿತು. ಎಂಟು ಗಂಟೆ ಅನ್ನೋಷ್ಟೊತ್ತಿಗೆ ನಮ್ಮ ದರ್ಶನ ಎಲ್ಲ ಮುಗೀತು. ನಾವಿಲ್ಲಿಂದ ಮನೆಗೆ ಹೋಗ್ತಾ ಇದ್ದೀವಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, thank you so much.